ಮೊಟ್ಟ ಮೊದಲಿಗೆ ನಿಂಗಮ್ಮ ತಾಯಿಯವರ ನುಡಿ ನಮನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ತಾಯಂದಿರಿಗೂ ಹಾಗೂ ಗುರುಗಳಿಗೂ ಹಾಗೂ ಸಹೋದರಿ ವಿಜಯಲಕ್ಷ್ಮಿಯವರಿಗೂ ಹಾಗೂ ಈ ಎಲ್ಲ ಲೈಟ್ ಡೆಕೋರೇಷನ್ ಮಾಡಿದ ಸಹೋದರಿಯರಿಗೂ, ವೇದಿಕೆ ಅಳವಡಿಸಿಕೊಟ್ಟ ಸಹೋದರಿಯರಿಗೂ ಹಾಗೂ ಆ್ಯಂಕರಿಂಗ್ ಮಾಡೋ ಸಹೋದರಿಯರಿಗೂ ಹಾಗೂ ಈ ಸ್ಟೇಜ್ ಮೇಲೆ ಮಾತಾಡಕ್ಕೆ 10 ವರ್ಷದಿಂದ ನಮ್ಮ ಪ್ರೇರೇಪಣೆ. ನೀವು ಶಾಸಕರ ಪತ್ನಿ, ಶಾಸಕರ ಪತ್ನಿ ಅಂತ ಹೇಳಿದ್ರಿ. ನಂಗೆ ಶಾಸಕರ ಪತ್ನಿ ಎಲ್ಲರೂ ಮಾಡಿದ್ರಾಗಿವ್ರಿ. ನಾವೊಮ್ಮೆ ಬಂದು ಶಾಸಕರ ಪತ್ನಿ ಕೂತಿಲ್ಲ. ಶಾಸಕರ ಸೊಸೆ ಆಗಿ ಆಮೇಲೆ ಶಾಸಕರ ಪತ್ನಿ ಆಗಿ ಬಂದೀನಿ. ಅದು ಎಲ್ಲ ನೀವು ಕೊಟ್ಟ ಭಿಕ್ಷೆ. ಆ ಭಿಕ್ಷೆಯನ್ನು ನಾವು ಉಳ್ಳಕ್ ನಾವು ಇಲ್ಲಿ ಬಂದು ಕುಂತಿದ್ದೀವಿ. ಈ ವೇದಿಕೆ ನಾವೆಲ್ಲರೂ ಒಂದು ಸ್ಥಾನಕ್ಕಿದೀವಿ, ವೇದಿಕೆ ಹಂಚ್ಕೊಂಡು ಈ ತಾಯಂದಿರ ವೇದಿಕೆ ನೋಡಿ ನಮ್ಗೆ ಭಾಳ ಸಂತೋಷ ಅನ್ಸಕತ್ತದ ಇವತ್ತು. ಯಾಕಂದ್ರೆ ಎಲ್ಲರೂ ಹಿರಿಯರ್ರಿ, ಇಷ್ಟು ಹಿರಿಯರು ನೋಡಕ್ ನಮಗೆ ಪುಣ್ಯ ಕಲ್ಪಿಸಿಕೊಟ್ಟ ನಿತ್ಯಾನಂದ ಗುರುಗಳಿಗೆ ಚರಣವೃಂದಕ್ಕೆ ನಮಸ್ಕರಿಸಿ ಹಾಗೂ ಸಂಗನ ಬಸವ ಗುರುಗಳಿಗೂ ಹಾಗೂ ನಿಂಗಮ್ಮ ತಾಯಿಯವರಿಗೆ ಕರ್ಕುತ್ತಿಗೆ ಹಣೆ ಮಡಿದು ಈ ವೇದಿಕೆ ಮುಖಾಂತರ ನಿಂಗಮ್ಮ ತಾಯಿಯವರ ಒಡನಾಟ ನನ್ನ ಹತ್ರ ಇರಲಿಲ್ಲ. ಆದರೂ ಅಪ್ಪೋರಿಗೆ ನಾನು ನೋಡೀನ್ರಿ. ನಾ ಭಾಳ ಸಣ್ಣಕ್ಕಿದ್ದೆ. ಅಪ್ಪೋರಿಗೆ ನಾವು ಸಿಂಧಿಯನ್ ಭಾಳ ಮಂದಿ ನಡ್ಕೋತಿದ್ರು. ಹೆಂಗೆ ನೋಡಿನಂದ್ರೆ ಅವ್ರಿಗೆ ಸಿಂಧಿಯಾಗ ಅವ್ರ ಮೆರವಣಿಗೆ ಮಾಡ್ಬೇಕಂದ್ರೆ ಒಂದು ಜಗದ್ಗುರುಗಳು ಮೆರವಣಿಗೆ ಥರ ಮಾಡಿದ್ರು. ನಾವು ಭಾಳ ಒಂದು 8th 9th ಇದ್ದೆ ನಾನು. ಆ ಥರ ಮೆರವಣಿಗೆ ಮಾಡಿದ್ವಿ. ನಂಗೆ ಏನು ಅನ್ಸಿತ್ತು ಗೊತ್ತನು? ಏ ಯಾರೋ ದೇವ್ರು ಹೊಂಟಾರ, ಯಾರೋ ದೇವ್ರು ಹೊಂಟಾರ ನಾವು ನೋಡಕ್ಕೆ ಬಂದಿದ್ವಿ. ಅಲ್ಲಿ ನೋಡದಾಗ ಸಂಗನ ಬಸ್ ಗುರುಗಳಿದ್ರ ಅಲ್ಲಿ ಪಲ್ಲಕ್ಕೆ ಮಲ್ಲೇದವರು ಮೆರವಣಿಗೆ ಮಾಡ್ಕೊಂಡ್ ಬಂದಿದ್ರು. ನೋಡಿದೆ ಅವ್ರು ಎಂಥ ಪವಾಡ ಅಂದ್ರೆ ಇವ್ರ ಗದಿಗೆ ಅವ್ರು ಮಾಡ್ಯಾರ್ರಿ ಅಲ್ಲಿ. ಅಂದ್ರ ಅಂಥ ಸತ್ ಪವಾಡ ಪುರುಷರವ್ರು. ಇಲ್ಲಿ ಬಂದು ಅಂತ ಹೋಗಿ ಯಾರೇ ಕಷ್ಟ ಅಂತ ಬಂದು ಹೋದ್ರೂ ಅವ್ರಿಗೆ ಏನಾಗ್ಯದತ್ತಂದ್ರ ಏನೋ ಒಂದ್ ಶಕ್ತಿ ನೀಡ್ಯದ. ಅವ್ರ ಮನದಲ್ಲಿ ಮನೆಯಲ್ಲಿ ನೆನ್ಸ್ಕೊಂಡು ಕುಂತ್ರ ಆಯ್ತು, ಅವ್ರದ್ದು ಅವತ್ತು ಕಷ್ಟ ಪರಿಹಾರ ಆಗ್ಯದ. ನಾ ಭಾಳ ಮಂದಿ ಕಡೆಯಿಂದ ಕೇಳೀನಿ. ಹಾಗೂ ನಿಂಗಮ್ಮ ತಾಯಿಯವರ ಉದರದಲ್ಲಿ ಹುಟ್ಟಿದ ನಿತ್ಯಾನಂದ ಗುರುಗಳು ಅಷ್ಟೇ ಸೇವೆ ಮಾಡಕತ್ತಾರ. ಅವರು ಹಿಂದಕ್ಕೆ ಮಾಡಿದ ಕಷ್ಟ ಏನಂತಂದ್ರಿ, ಈಗ ನಮಗೆ ಬರ್ಷನ್ ಅದ, ಮಿಕ್ಸರ್ ಅದ, ಗ್ರೈಂಡರ್ ಅದ, ಎಲ್ಲ ಮಾಡ್ತೀವಿ. ಆದ್ರೆ ನಿಂಗಮ್ಮ ತಾಯಿ ಮಾಡಿದ ಸೇವೆ ಅದು ದೊಡ್ಡದು. ಎಂಥ ಸೇವೆ ಅಂದ್ರೆ ಅವ್ರು ಒಲಿ ಊದ್ಕೊಂಡು ಮಾಡ್ಬೇಕಲ್ರಿ. ಈಗ ನಮ್ಮ ಮನ್ಯಾಗ ಇಬ್ರು ಊಟಕ್ಕೆ ಬರ್ತಾರಂದ್ರ ಗಂಡ್ಮಕ್ಳ ಯಜಮಾನ್ರು ಊಟಕ್ಕೆ ಬರ್ತಾರ ಅಂತ ಹೇಳಿದ್ರಂದ್ರೆ ನಾವು ಬಾಂಡೆ ಇಕ್ಕರ್ಸ್ತೀವಿ, ಒಳಗೆ ಇಕ್ಕರ್ಸ್ತೀವಿ ಇಲ್ರಿ? ಸಾಕಾಗ್ಯದ, ಏನ್ ಕಿರಿಕಿರಿ ಅವ್ವ ಇವ್ರದ್ದು, ಯಾವತ್ತು ಮನ್ಯಾಗ ಕುಂದಿರ್ಬೇಕು ನಾವು, ಪುಟ್ಟಕ್ಕನ ಮಕ್ಕಳು ಅಮೃತಧಾರೆ ಎಲ್ಲ ನೋಡ್ಬೇಕಂದ್ರೆ ಚಂತನ ಅಡಿಗೆ ಮಾಡ್ಕೊತ ಕುಂದಿರ್ಬೇಕಂತ ಅಂತೀವಿ ನಾವು. ನಾನು ಅಂತೀನಿ, ನೀವು ಅಂತೀರಿ, ಎಲ್ಲರೂ ಅನ್ನೋದೇ. ಯಾಕಂದ್ರೆ ನಮ್ಮ ಸ್ವಭಾವ ಹಂಗದ. ನಾವು ಯಾಕಂದ್ರೆ ಸತ್ಸಂಗ ಮಾಡ್ಲಕ್ಕ, ಪುರಾಣಗಳು ಕೇಳಕ್ಕ ಅದಕ್ಕೆ ನಮ್ಗೆ ತಯಾರಿಲ್ಲ. ಈಗ ನಾವು TV ಮೊಬೈಲ್ದಾಗ ಬಿಜಿ ಆಗ್ಬಿಟ್ಟಿವಿ ನಾವು. ಆ ಕಾರಣಕ್ಕಾಗಿ ನಾವ್ ಏನ್ ಮಾಡಕತ್ತೀವಿ ಗೊತ್ತನ್? ಅವ್ರು ಅದು ಮಾಡ್ಲಿಲ್ರಿ ನಿಂಗಮ್ಮ ತಾಯಿಯವರು. ನಿಂಗಮ್ಮ ತಾಯಿಯವ್ರು ಏನ್ ಮಾಡಿದ್ರು ಗೊತ್ತನು? ತನು ಮನ ಧನದಿಂದ ಸೇವೆ ಮಾಡಿದ್ರು. ದನ ಎಂದೂ ಅಪೇಕ್ಷೆ ಪಟ್ಟಿಲ್ಲ ಅವರು. ತನು ಮನ ಸೌದಾರವ್ರು ಇಲ್ಲಿ. ತನು ಮನ ಅವ್ರು ಒಂದು ಆಡಂಬರ ಬಯಸ್ಲಿಲ್ಲ, ಒಂದು ಉಡುಗೆ ತೊಡುಗೆ ಬಯಸ್ಲಿಲ್ಲ. ಒಂದು ಈಗೆಲ್ಲ ನಮಗೆಲ್ಲ ಟಿವಿ, ಅವಾಗೇನು ಟಿವಿ ನೋಡ್ಯಾರ, ಮೊಬೈಲ್ ನೋಡಿ ಏನಂತ ಹೇಳಿ ಅವ್ರಿಗೆ ಎದಿಕೆ ಅಂದಾರ? ಏನೂ ಅಂದಿಲ್ಲ. ಅಂಥದ್ರಾಗ ಮಾಡಿದ ವ್ಯಕ್ತಿ ಇವತ್ತು ದೇವರಲ್ಲಕ್ಕೆ ಸಾಧ್ಯ ಇಲ್ಲ. ಇದೇ ಕಾರಣ. ಯಾಕಂದ್ರೆ ನಮ್ಗೆ ಈಗ ಇಬ್ರು ಹಾಡಿದ್ರು, ಸೋದರ ಒಬ್ಬ ಮಾಡಿದ ಗಂಟಲು ಆಪರೇಷನ್ ಆಗ್ಯದ, ಆದ್ರೂ ನಾ ಹಾಡೀನ್ರಿ ಅಂತ ಹೇಳಿದ್ರು. ಎಷ್ಟು ಹೆಮ್ಮೆ ಅನಿಸ್ತದೆ ಗೊತ್ತೇನ್ರಿ? ಈಗ ನಿಮ್ಮ ಹಾಡ ಹಾಡಂಗ ಹಾಡಂಗದಾರೇನ್ರಿ ಅವ್ರು? ನಾವೇನ್ ಮಾಡಿ ಅಂತ ಹಾಡ್ತಾರ್ರಿ ಅವ್ರು. ಹಾಡ ಹಾಡ್ಯಾರಂದ್ರ ಅವ್ರ ಅಂತ ತ್ಯಾಗಮಯ ಅದಾರ, ಅವ್ರ ಶಕ್ತಿ ಅದ. ಆ ಶಕ್ತಿ ಮಠದೊಳಗದ. ಈ ಮಠದಾಗ ಏನೇ ಕಾರ್ಯಕ್ರಮ ಮಾಡಿದ್ರೆ ಯಶಸ್ವಿಗೊಳ್ಳುತ್ತದೆ. ಯಾವ ಕಾರಣ ಅಂದ್ರೆ ಆಶೀರ್ವಾದ, ಗುರುವರ ಆಶೀರ್ವಾದ. ಹಿಂದೆ ಗುರು ಇರಬೇಕು, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರ್ಬೇಕಂತಾರ. ಹಿಂದೆ ಎಲ್ಲಕ್ಕ ನಡೆಸುವಂತ ಗುರು ಅದಾರ ಈ ಮಠದೊಳಗ. ಅದಕ್ಕೆ ನಾವ್ ಎಲ್ಲೆಲ್ಲೋ ಹೋಗ್ತೀವ್ರಿ ದೇವ್ರ ನೋಡ್ಲಕ್ಕ, ಆದ್ರೆ ಇಲ್ಲೇ ಅದಾರ. ಅದು ನಮ್ಮ ಭ್ರಮೆ ಅದ. ನಾವ್ ನಿತ್ತಲ್ಲೇ ಗುರು ಅದಾನ, ನೆಂದಲ್ಲೇ ಗುರು ಅದಾನ. ಅದು ನಾವು ಬಿಡ್ತೀವಿ, ಯಾಕಂದ್ರೆ ನಮ್ಗೆ ಶೋಕಿ ಆಗ್ಯದ ಈಗ ಎಲ್ಲಾ ಕಡೆ ಹೋಗಿ ತಿರುಗಾಡೋದು. ಅದಕ್ಕ ಆ ದೃಢ ನಂಬಿಕೆಯಿಂದ ಎಲ್ಲರೂ ಭಕ್ತಿಯಿಂದ ನಾವು ನಡ್ಕೊಂಡಿದ್ದೆ ಆದ್ರ ನಾವು ಖಂಡಿತ ಕನಸು ಕಾಣ್ತದ. ಇದಕ್ಕೆ ಉದಾಹರಣೆ ನಾ ಇಲ್ಲೇ ಇದೀನಿ ರೀ. ಯಾಕಂದ್ರ ನಮ್ಗೆ ಎಷ್ಟೋ ಕಷ್ಟ ಬಂದು ಹೋದು, ML ಈಗ ಆಗಿರ್ಬೇಕು, ಅದ್ರಾಗ ಎಲ್ಲ ಕಳ್ಳು ಮುಳ್ಳು ಎಲ್ಲ ದಾಟಿ ಬಂದೀವ್ರಿ ನಾವು. ಯಾಕಂದ್ರ ಸಂಸಾರನಾಗ ಹೆಂಗ್ ಕಷ್ಟ ಅದಾವ, ಎಲ್ಲರಿಗೂ ಕಷ್ಟ ಅದಾವ, ಹೆಣ್ಮಕ್ಳು ಇಲ್ಲ ಅಂತಲ್ಲ. ಅದು ದಾಟಿ ಬಂದ್ರೆ ಒಂದು ಸಿಗ್ತದ ಅನ್ನೋ ಒಂದ್ ಯಾವುದೇ ಒಂದು ಅವಕಾಶ ಸಿಗ್ತಲ್ಲ, ನಾ ಕಾರಣ, ನೀವು ಕಾರಣ. ಸಂಸಾರನಾಗ ಯಾವುದೂ ಕಷ್ಟ ಅಲ್ಲ, ಸ್ವಲ್ಪ ಸಹನೆ, ಸ್ವಲ್ಪ ತಾಕೋದು, ಸ್ವಲ್ಪ ಕುಟುಂಬ. ನಾವು ಮನಿ ಗೆದ್ದು ಮಾರ ಗೆದಿ ಅಂತಾರೆ, ನಾವು ಮನಿ ಗೆದಿಬೇಕು ಫಸ್ಟ್, ಆಮೇಲೆ ಸಮಾಜ ಗೆದಿದ್ದು. ಮನಿ ಹೆಂಗ್ ಗೆದಿದ್ದು ಅಂತಂದ್ರ ಸಣ್ಣ ಪುಟ್ಟಕ್ಕೆ ಸೆಟ್ಕೊಳ್ಳೋದು ಬಿಡೋದು. ಸಿಟ್ಟು ನಮ್ಮ ಹೆಣ್ಮಕ್ಳಿಗೆ ಒಂದೇ ಸಿಟ್ಟು ಬಾಳ್ರಿ ಕಾಕಾರ, ಸಿಟ್ಟು ಭಾಳ. ಆ ಸಿಟ್ಟು ನಾವು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಮೊದ್ಲು ಅವ್ರಿಗೆ ಸಿಟ್ಟಿತ್ತತ್ತ, ಯಾವಾಗ್ರಿ 84 ಇಸ್ವಿಕಿನ ಮೊದ್ಲು ಗಂಡ್ಮಕ್ಳಿಗೆ ಸಿಟ್ಟಿತ್ತತ್ತ. ನಮ್ಮ ತಂದೆ ತಾಯಿ ಅಂತ ಹೇಳ್ತಿದ್ರು ನಮಗೆ, ನಮ್ಮಪ್ಪರೆಲ್ಲ ಭಾಳ ಸಿಟ್ಟಿನವ್ರು. ಈಗಿಲ್ಲ, ಈಗ ನಮ್ದೇ ಆಸ್ತಿ ಆಗ್ಯಾವ. ಯಾಕಂದ್ರೆ ಮಹಿಳಾ ದಿನಾಚರಣೆ ಮಾಡ್ಲಕತ್ತೀವಿ, 21ನೇ ಶತಮಾನ ಬಂದದ ಅಂತ ಹೇಳಿ ಏನ್ ಮಾಡಕತ್ತೀವಿ, ಎಲ್ಲ ನಮ್ದೇ. ಯಾಕಂತಂದ್ರೆ ಇಲ್ರಿ, ಎಲ್ಲ ಸರ್ಕಾರ ನಮಗ್ ಕೊಟ್ಟದ, ಸರ್ಕಾರ ನಮಗ್ ದಬ್ಬಾಳಿಕೆ ಮಾಡ್ಲಕ್ ಕೊಟ್ಟಿಲ್ಲ ಅವಕಾಶ. ನಾವು ಸಮಾನವಾಗಿ ಜೋಡೆತ್ತಿನಂಗೆ ದುಡಿದ್ರೆ ನಮ್ಮ ಸಂಸಾರ ಚಲೋ ಸಾಕ್ತ ಅನ್ಸಲೆ ಕೊಟ್ಟಾರ. ದಬ್ಬಾಳಿಕೆ ಮಾಡಿ ಲಗ್ನ ಆದ ಮರುದಿನ ಡೈವರ್ಸ್ ತಗೊಳಕ್ ಕೊಟ್ಟಿಲ್ಲ. ನೀವು ತಾಯಂದ್ರಲ್ಲಿ ಈ ಮುಖಾಂತರ ಈ ನುಡಿ ನಮ್ಮ ಕಾರ್ಯಕ್ರಮದಲ್ಲಿ ನಾನು ಒಂದೇ ರಿಕ್ವೆಸ್ಟ್ ಮಾಡ್ಕೋತೀನಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಲಗ್ನ ಆದ ಮಕ್ಕಳಿಗೆ ನೀವೇನು ಹೇಳೋದಿಲ್ಲ ನೋಡವ, ಅವ್ರು ಹೇಳ್ತಾರೆ ಫೋನ್ ಹಚ್ಚಿ, ನಂಗೆ ಕೆಲ್ಸಕ್ಕೆ ಹಚ್ಚಾರವ, ನಂಗೆ ಅದು ಮಾಡ್ಯಾರವ, ಅವ ತಂಗಿ ಅನ್ಸ್ಕೊಸ್ಕೊಂಡು ಹೋಗ್ಬೇಕು, ನಾವು ಮಾಡೇ ಬಂದೀವ ಇಷ್ಟೇ ಅನ್ರಿ ನೀವು. ನಾಳೆ ಅವ್ರಿಗೆ ಅಡಿಗೆ ಮಾಡ್ತಾರ, ಆಕಿ ಕೆಲ್ಸಕ್ಕೆ ಹಚ್ಚಾಳ ಮಾಡ್ತೀನಿ ಅಂದ್ರ ಆಕಿಗೆ ನೀ ಬಾ ಮನಿಗೆ, ಅದು ಫಸ್ಟ್ ಬಿಡ್ಬೇಕು ನಾವು. ಅದು ತಂದೆ ಅಂದ್ರೆ ಮಾಡಲ್ಲ, ತಾಯಿ ಅಂದ್ರೆ ಮಾಡ್ತೀವಿ ನಾವು. ಅವ್ರಿಗೆ ಹೇಳೋದೇ ಇಲ್ಲಲ್ರಿ ನಾವು. ಮಗಳಿಗೆ ಬಾ ಅಂದಿವತ್ತು ನಾವೆಲ್ಲ ಹೇಳ್ತೀವಿ, ಅವ್ರಿಗೆ ಮತ್ತೆ ಬ್ಯಾರೆ ಹೇಳಿರ್ತೀವಿ, ಯಾಕೆ ಜಗಳ ತೆಗೆದಾಗ ರಾತ್ರಿ ನಾವು ಕರ್ಸಿ ಅಂತ ಹೇಳ್ತೀವಿ. ಇದು ಎಲ್ಲವೂ ಸಂಸಾರನಾಗ ನಡೆದಿತ್ತು, ಇದು ಅದು ವಿಷಯ ಅದ. ಈ ವಿಷಯನ ಇಲ್ಲಿ ಯಾಕೆ ಹೇಳಕತ್ತೀನಿ ಅಂದ್ರೆ, ಇವತ್ತಿನ ದಿನಮಾನದಲ್ಲಿ ನಮ್ಮ ತಾಳ್ಮೆ ಶಕ್ತಿ ಇರ್ಲಾರ ಬಟ್ಟಿ ಡೈವರ್ಸ್ ಹೆಚ್ಚಾಗತ್ತಾವ. ಆ ಡೈವರ್ಸ್ ತಡಿಬೇಕು ಒಂದೇದು. ಎರಡನೇದು ವೃದ್ಧಾಶ್ರಮ. ನಾವ್ ಏನ್ ಮಾಡ್ತೀವಿ ಗೊತ್ತೇನ್ರಿ, ಮಕ್ಕಳಿಗೆ ಮೊಬೈಲ್ ಕೊಟ್ಟು ಊಟ ಮಾಡಿಸ್ಲಕತ್ತೀವಿ. ಆಯಿ ಮುತ್ತನ್ ಬಲ್ ಕತಿ ಕೇಳಿ ಕೇಳಿ ಮಕ್ಕಳು ಬೆಳೆದ್ರ ಅದೇನಾಗ್ತದ ಹೇಳ್ರಿ? ಅವ್ರು ಇವತ್ತು ಒಳ್ಳೆ ವ್ಯಕ್ತಿ ಪ್ರಜೆ ಆಗ್ತಾನ, ಮಗಳಾಲಿ ಮಗಳಾಲಿ ಮಗಾಲಿ ಆಯ್ತಲ್ಲ. ಈಗ ಹೇಳಿದ್ರು ವಿಜಯಲಕ್ಷ್ಮಿ ಮೇಡಮ್ ಹೇಳಿದ್ರು, ನಿಂಗಮ್ಮ ತಾಯಿಯವ್ರ ಬಲ್ಲಿ ಬರ್ತಿದ್ದೆ ನಾನು, ನಂಗೆ ಭಾಳ ಎಲ್ಲ ಶಕ್ತಿ ಕೊಟ್ರು ಅವರು, ಎಲ್ಲ ಕೊಟ್ರು ಅಂತ ಹೇಳಿ. ಅವ್ರು ಇವತ್ತು ಸಿಂದಗಿಲಿ ಒಂದು ದೊಡ್ಡ ಉಪನ್ಯಾಸಿ ಆಗಿ ಒಬ್ಬ ಡಾಕ್ಟರ್ ಮಾಡಿದ ಆಗಿ. ಮಾಂತೋಣ್ಣವ್ರಂದ್ರೆ ಹೆಂಗಂದ್ರೆ ನಂಗೆ ಮಾತಾಡಕ್ಕೆ ಬರ್ತಿದ್ದಿಲ್ಲ ರೊಟ್ಟೆ ಸ್ಟೇಜ್ ಮೇಲೆ. 10 ವರ್ಷದಿಂದ ಇಬ್ರು ಗಂಡ ಹೆಂಡತಿ ನೋಡಿ, ನಿಮ್ಗೆ ಮಾತಾಡ್ಬೋದ್ರಿ, ನೀವು ಮಾತಾಡ್ರಿ, ಈಗ MLA ಅಂತ ಮಾತಾಡ್ತೀನಿ ಇಲ್ಲ ಅನ್ನಲ್ಲ. ಅವಾಗಿಂದ ನಂಗೆ ಸ್ಟೇಜ್ ಕೊಟ್ಟು ಮಾತಾಡ್ಲಕ್ ಧೈರ್ಯ ತುಂಬಿದ್ರಂತ ಅವರಿಬ್ಬರು ಧರ್ಮಪತ್ನಿ ಅಣ್ಣವ್ರು ವೈನಿಯವರು. ಅದು ನಾ ಇವತ್ತು ಹೆಮ್ಮೆ ಅಂತ ಹೇಳಕ್ ಬರ್ತೀನಿ. ಅವ್ರು ಹೇಳಿದ್ರಿಲ್ರಿ, ನಿಂಗಮ್ಮ ತಾಯಿಯವ್ರ ಮಾತು ಕೇಳಿ ನನ್ಗೇನು ಹಗುರ ಅನಿಸ್ತಿತ್ರಿ ಅಂತ ಹೇಳಿ. ಅದಕ್ಕೆ ಇಂಥ ಕಾರ್ಯಕ್ರಮಗಳಿಗೆ ನಾವು ಬರ್ಬೇಕು, ಇಂಥವ್ರು ಹಿರಿಯರ ನುಡಿಗಳು ನಾವು ಕೇಳ್ಬೇಕು. ಅವಾಗ ಏನಾಗ್ತದೆ, ಅವ್ರ ಕಷ್ಟ ನಮ್ಗೆ ಹೇಳ್ದಾಗ ಅನಿಸ್ತಾ, ಏ ನಮ್ಮ ಕಷ್ಟ ಭಾಳ ದೊಡ್ಡದಲ್ರಿ, ಅವ್ರ ನಮ್ಕಿನ ಭಾಳ ಇತ್ತು. ಅದು ಸತ್ಯನೇ ಅದ. ಅವ್ರ ಕಷ್ಟ ಅಂತ ಪಟ್ಟು ನಾವು ಎಂದೂ ಪಟ್ಟಿಲ್ಲ. ನಮ್ಗೆ ಈಗ ಹೊರಗೆ ಹೋಗ್ಲಕ್ಕ ಅವಕಾಶ ಅದ, ಹೊರಗೆ ತಿರ್ಗಾಡ್ಲಕ್ಕ ಅವಕಾಶ ಅದ, ದಿನ ಬಸ್ ಫ್ರೀ ಅದ, ದಿನ ಟೂರ್ ಮಾಡ್ಲಕ್ಕ ಅವಕಾಶ ಅದ. ಅದ ಇಲ್ರಿ? ನಮ್ಮ ಅತ್ತಿದೇವ್ರು ನಮ್ಮ ಆಯ್ದೇವ್ರು ಹೋಗ್ಯಾರಿ. ನಮ್ಮ ಅತ್ತೆಯವ್ರು ಇವತ್ತಿಂದ ನಮ್ಮ ಬಜಾರ್ ನೋಡಿಲ್ಲ. ಅವ್ರ ಮಿನಿಸ್ಟರ್ ಹೆಂಡತಿ ಆದ್ರು. ನಾ MLA ಅಂತ ಸ್ಟೇಜಿಗೆ ಬಂದಿನ, ಅವ್ರ ಮಿನಿಸ್ಟರ್ ಹೆಂಡತಿ ಆದ್ರು ಒಂದು ವೇದಿಕೆ ಬಂದಿಲ್ಲ ಅವ್ರು ಇವತ್ತಿಂದ. ನಾನು ಸಿಂದಗಿ ಒಳಗೆ ಕುಲ್ಕರ್ಣಿ ಅಂಗಡಿ ಗೊತ್ತಿಲ್ಲ ಅವ್ರಿಗೆ. ಇಲ್ಲಿ ತಾಯಂದ್ರಿ ಕೂತಿರಿ, ಭಾಳ ಮಂದಿ ಗೊತ್ತಿಲ್ಲ. ಯಾಕೆ ಗೊತ್ತೇನ್ರಿ? ನಾವು ನಮ್ಮ ಸಂಸ್ಕಾರ ಅಂತ ಕಷ್ಟ ನಾವು ಪಟ್ಟಿಲ್ಲ. ನೀವೆಲ್ಲ ಕಷ್ಟ ಹಿರಿಯರು ಇವ್ರದೆಲ್ಲ ನೋಡ್ಬೇಕು. ಇವ್ರು ಕಷ್ಟ ಪಟ್ಟಿದ್ ನೋಡಿ. ಈಗ ಪಲ್ವಿ ಟೇಲರ್ ಅವ್ರು ಅದಾರ, ಅವರು ಮೂರ್ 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 ದಿನ ಬ್ಲೌಸ್ ಕಟ್ ಮಾಡ್ತಿದ್ರಿ ಪಾಳೆ. ನಾವು ಬ್ಲೌಸ್ ತರ್ಲಕ್ ಹೋಗಾಗ ಅವ್ರ ಬಲ್ ಬ್ಲೌಸ್ ಹೊಲಿಸ್ತಿದ್ದೆವು. ಅವ್ರು ಮೂರ್ ಮೂರ್ ದಿನ ಹಗಲ ರಾತ್ರಿ ನಿದ್ದಿರ್ಲಾರ ಕಟ್ ಮಾಡಿದ್ರು. ಸಂಸಾರದಲ್ಲಿ ಸುಖ ಅನ್ನೋದೇ ಕಂಡಿಲ್ರು ಅವ್ರು. ಅಷ್ಟು ಕಷ್ಟಪಟ್ಟು ಅವ್ರೇನು ಧೈರ್ಯಗೆಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರೇನ್ರಿ? ಇನ್ನ ಬದುಕಬೇಕು ಅಂದ್ ಡಾಕ್ಟರ್ ಮಾಡಿದ್ರು ಮಗಳಿಗೆ ಅವರು. ಅವ್ರ ತಂದೆ ತೀರ್ಕೊಂಡ್ಮೇಲೆ ಮಗಳಿಗೆ ಡಾಕ್ಟರ್ ಮಾಡ್ಯಾರ ಅವ್ರು. ಅದು ಅವ್ರ ಸಾಧನೆ. ಅವ್ರು ಏನು ಕಲ್ತಿಲ್ಲ ಅಂದ್ರೆ ಅದು ಅವ್ರ ಸಾಧನೆ ಇಲ್ಲ. ಹಂಗ ನಾವು ಏನೋ ಸಾಧನೆ ಮಾಡ್ಬೇಕು. ನಾವು ಸಾಧನೆ ಮಾಡಿ ಕೆಡಬಾರ್ದು, ಕೂತು ಕೆಡಬಾರ್ದು. ಬರೀ ಪುಟ್ಟಕ್ಕನ ಮಕ್ಕಳು ಅಮೃತ ಧಾರೆ ನೋಡಿ ಕೆಡಬಾರ್ದು. ಅದ್ರೊಳಗೆ ಸ್ವಲ್ಪ ಕೆಲಸ ಏನಿಲ್ಲ, ನಮ್ ಖರ್ಚಿನ ದಿನ 10 ರೂಪಾಯಿ ಒಂದು ಡಬ್ಬಿಗೆ ಹಾಕಿ ಸಂಗನ್ ಬಸ್ಸುನಿಂದ ವರ್ಷಕ್ಕೆ ಜಾತ್ರೆಗೆ ತಂದು ಕೊಡ್ರಿ, ಅದೇ ಒಂದು ನಮ್ಮ ಸೇವಾ. ದಿನ 10 ರೂಪಾಯಿ ಹಾಕ್ರಿ, ಅದು ಎಷ್ಟು ಯಾಕಲ್ಲಿ ಅದಕ್ಕೆ ಲೆಕ್ಕ ಮಾಡೋದು ಬ್ಯಾಡ. ನಾವು ಅವಾಗೆಲ್ಲ ಸಣ್ಣವರಿದ್ದ ಡಬ್ಬಿ ಕೊಡ್ತಿದ್ರು ಶಾಂತ ಪುತ್ತನ್ ಗುಡಿಯಾಗ. ಈಗ ಅದೆಲ್ಲ ಹೋಗ್ಯದ. ಅದೇನ್ ಗೊತ್ತೇ, ನಮ್ಮ ಭಕ್ತಿ. ನಾವು ಎಷ್ಟು ದುಡ್ಡು ಕೊಡ್ತೀವಿ ಅನ್ನೋದಲ್ಲ, ನಾವು ಸೇವಾ ಎಷ್ಟು ಮಾಡ್ಲಕತ್ತೀವಿ ಅಂತ ಹೇಳಿ. ಇಂಥ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಭಾಳ ಹೋರಾಟ ಅದ ರೀ. ಇದು ಕಲ್ಲು ಮುಳ್ಳು ಭಾಳ ಅದಾವ್ರಿ. ಅದನ್ನ ದಾಟಿ ದರ ವರ್ಷ ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ ನಿತ್ಯಾನಂದ ಗುರುಗಳು. ಅಂತ ಸೇವೆ ಮಾಡದ ಮಗನನ್ನು ಪಡೆದ ತಾಯಿನೇ ಧನ್ಯ, ಅಂತ ತಾಯಿ ಪಡೆದ ಮಗನೇ ಧನ್ಯ. ಯಾಕಂದ್ರೆ ಇವರೆಲ್ಲ ಪಡೆದು ನಾವು ಪುಣ್ಯವಂತರು ಈ ಭೂಮಿಯಲ್ಲಿ ಹುಟ್ಟಿದವರು. ಇಂಥ ಕಾರ್ಯಕ್ರಮಗಳನ್ನು ನಿತ್ಯಾನಂದ ಗುರುಗಳು ದಿನನಿತ್ಯ ಮಾಡಲಿ, ಅವರ ಸೇವೆ ಇನ್ನೂ ಹೆಚ್ಚು ಹೆಚ್ಚು ಎತ್ತರಕ್ಕೆ ಬೆಳೆಯಲಿ. ಹಾಗೂ ಆಶೀರ್ವಾದ ಹೆಂಗ್ ಗುರುಗಳದ್ದು ಎಲ್ಲರಿಗಾಗಿ ನಮ್ಮೆಲ್ಲರೂ ನಮ್ಮ ನಿಮ್ಮೆಲ್ಲರ ಮೇಲೆ ಬೀಳಲಿ. ಅವ್ರ ಆಶೀರ್ವಾದದಿಂದ ನಾವೆಲ್ಲರೂ ಒಂದು ಒಳ್ಳೆ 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 ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಮು. ಹಾಗೆ ಅವರು ನಾವು ಕೂಡ ಎಲ್ಲರೂ ಮುನ್ನೋಡಿ ಜಕ್ಕೊಂಡು ಹೋಗೋಣ. ಭಾಳ ದಿವಸ ನಿರುದಿಲ್ಲ ಇಲ್ಲಿ. ಎಲ್ಲರೂ ಜಕ್ಕೊಂಡು ಹೋಗಿ ಒಳ್ಳೆ ಕಾರ್ಯಕ್ರಮ ಮಾಡಿದರೆ ನನ್ನ ಮಾತನ್ನು ಅವಕಾಶ ಕೊಟ್ಟ ಗುರುಗಳಿಗೂ ಹಾಗೂ ಎಲ್ಲ ತಾಯಂದಿರಿಗೂ ಧನ್ಯವಾದವನ್ನು ತಿಳಿಸುತ್ತೇನೆ. ಜೈ ಹಿಂದ್.
ಅತ್ಯಂತ ಆದರ್ಶಯುತ ಜೀವನ ಮಾಡಿರ್ತಕ್ಕಂಥ ಮಾತೋಶ್ರೀ ನಿಂಗಮ್ಮ ತಾಯಿಯವರ ಸತ್ಕೃಪೆಗೆ ನಾವು ನೀವೆಲ್ಲರೂ ಪಾತ್ರರಾಗೋಣ ಅಂತಕ್ಕಂಥದ್ದನ್ನು ತಮ್ಮ ಭಾಷಣದ ಮೂಲಕ ಅತ್ಯಂತ ಮಾರ್ಮಿಕವಾಗಿ ಹಲವಾರು ವಿಚಾರಗಳನ್ನು ಹಂಚಿಕೊಂಡಂಥ ಸಹೋದರಿ ನಾಗರತ್ನ ಅಶೋಕ ಮನಗೂಳಿ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು.